ಹಾಯ್, ಹಲೋ, ನಮಸ್ಕಾರ. ಸೊ ಮತ್ತೆ Malenadu Vlogger YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಯಲ್ಲಾಪುರದಲ್ಲಿ ಇರುವಂತಹ ಒಂದು ಅದ್ಭುತವಾದ ಸ್ಥಳ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಹೋಗೋಣ. ಸೊ ಇವಾಗ ಹೋಗೋದಾದರೆ ಹೇಗೆ ಹೋಗ್ಬೇಕಂತ ನಾನು ತೋರಿಸ್ತಾ ಹೋದೆ. ಯಲ್ಲಾಪುರ ಅಂತ ಹೇಳಿದ್ರೆ ಕೂಡಲೇ ಸೀದಾ ನೀವು ಯಲ್ಲಾಪುರ ನಾಕದಿಂದ ಸ್ಟ್ರೈಟ್ ಹೋದರೆ ಆಯಿತು. ಸೀದಾ ನೀವು ಯಲ್ಲಾಪುರ ರೋಡಿಗೆ ಹೋಗೋ ದಾರಿಲೇ ಹೋಗಬೇಕಾಗತ್ತೆ. ಸೊ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿದೆ ಒಂಥರ ಹೋಗ್ತಾರೋ ಪ್ಲೇಸ್ ಯಾವುದಂದರೆ ಫಾಲ್ಸ್. ಸೊ ಬನ್ನಿ ಹೋಗೋಣ. ಸೊ ಇದಕ್ಕೆ ನಾವೀಗ ತುಡುಗುಣಿ ಹತ್ರ ಹೋಗ್ತಾ ಇದ್ವಿ. ಸೊ ತುಡುಗುಣಿಯಿಂದನೇ ಒಳಗೆ ಹಾಕೋದು. ನಾನು ನಿಮಗೆ ಮುಂಚೆನೇ ತೋರಿಸಿದ್ದೆ ಗಂಟೆ ಗಣಪತಿ ದೇವಸ್ಥಾನ, ಅದೇ ದಾರಿ ಮೇಲೆ ಹೋಗೋದು ಸೀದಾ. ಸೊ ಇದೇ ತುಡುಗುಣಿ. ಈಗ ಇಲ್ಲೇ ಲೆಫ್ಟ್ ಟರ್ನ್ ಆಗಬೇಕಾಗತ್ತೆ, ಇಲ್ಲಿಂದ ಸ್ಟ್ರೈಟ್ ಹೋಗಬೇಕು. ಸೊ ಈಗ ಸ್ಟ್ರೈಟ್ ಹೋಗ್ತಾ ನಾವು ಆ್ಯಸ್ it is ಗಂಟೆ ಗಣಪತಿ ದೇವಸ್ಥಾನ ದಾರಿಗೆ ಹೋಗ್ತೀವಿ. ಅಲ್ಲಿಂದ ನಮಗೆ ರೂಟ್ ಮ್ಯಾಪ್ ಸಿಗುತ್ತೆ. ಅಲ್ಲಿ ಮಾಗೋಡ್ ಫಾಲ್ಸಿಗೆ ಹೋಗೋ ದಾರಿಗೆ ಹೋಗಬೇಕು. ಹಾಗೆ ಅಲ್ಲಿ ಆಪೋಸಿಟ್ ಹೋದರೆ ಜೇನುಕಲ್ ಗುಡ್ಡ ಮತ್ತು ಹುಲಿಮಾಗೋಡ್ ಫಾಲ್ಸಿಗೆ ಹೋಗ್ತೀವಿ. ಸೊ ಅಲ್ಲಿಗೆ ಹೋಗಬೇಕಾಗತ್ತೆ. ಸೊ ಅಲ್ಲಿ ಹೋಗಿ ಆಮೇಲೆ ನಾನು ನಿಮಗೆ ನಂತರ ಹೇಳ್ತಾ ಹೋಗ್ತೀನಿ.
ಸೊ ಫ್ರೆಂಡ್ಸ್, ಈಗ ಕುಳಿಮಾಗೋಡ್ ದಾರಿ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ನೋಡಿದಿರಾ, ನಾವು ಯಲ್ಲಾಪುರದ ಹತ್ರ ರೋಡ್ ಹತ್ರ ಬಂದು ಈ ಕಡೆ ಜನ್ಕಲ್ ದಾರಿ ಮೇಲೆ ಹೋಗ್ತೀವಿ. ಈಗ ನಿಮ್ಗೆ ತೋರಿಸ್ತೀವಿ.
ಕುಳಿಮಾಗೋಡ್ಗೆ ಹೇಗೆ ಹೋಗಬೇಕು ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಒಂದು ಒಳ್ಳೆ ಫಾಲ್ಸ್ನ ತೋರಿಸ್ತೀನಿ.
ಸೊ ಜೇನುಕಲ್ ಗುಡ್ಡ ಕ್ರಾಸಿಂದ ಟರ್ನ್ ಆದರೆ ನಿಮ್ಗೆ ಈ ರೋಡ್ ಸಿಗುತ್ತೆ. ಈ ರೋಡಿಂದ ಸ್ಟ್ರೈಟ್ ಹೋದರೆ ಆಯಿತು, ನಿಮ್ಗೆ ಅಲ್ಲಿ ಕಾಣಿಸುತ್ತೆ. ಸೊ ಬನ್ನಿ ತೋರಿಸ್ತೀನಿ.
ಇಲ್ಲಿಂದ ಸ್ಟ್ರೈಟ್ ಬಂದು ಇಲ್ಲೊಂದು ಸ್ಕೂಲ್ ಕಾಣುತ್ತೆ, ಇಲ್ಲಿ ನೋಡಿ ರೈಟ್ ಭಾಗ ಕಾಣುತ್ತೆ. ಹೀಗೆ ಸ್ಟ್ರೈಟ್ ಹೋದರೆ ಆಯಿತು. ಸೊ ನಿಮ್ಗೆ ಸ್ಟ್ರೈಟ್ ಹೋದರೆ ಸಿಗುತ್ತೆ.
ಹಾಗೆ ನಾನು ಹೇಳಿದ್ನಲ್ಲ, ಸ್ಟ್ರೈಟ್ ಹೋಗ್ತಾ ಈ ಥರ ನಿಮ್ಗೆ ಆಫ್ ರೋಡ್ ಸಿಗುತ್ತೆ. ನೆಕ್ಸ್ಟ್ ಒಂದು 2 ಕಿಲೋಮೀಟರ್, 2.5 ಕಿಲೋಮೀಟರ್ ನಿಮ್ಗೆ ಆಫ್ ರೋಡ್ ಸಿಗತ್ತೆ. ತುಂಬ ಚೆನ್ನಾಗಿರತ್ತೆ. ಬಟ್ ಒಂದು ಸ್ವಲ್ಪ ಎಲ್ಲ ಮಳೆಯಿಂದ ಸ್ವಲ್ಪ ಕಷ್ಟ ಆಗಿತ್ತು. ಅದು ತುಂಬ ಜಾಸ್ತಿ ಮಳೆ ಇದ್ದಾಗ ಸ್ವಲ್ಪ ಹೋಗ್ಲಿಕ್ಕೆ ಕಷ್ಟ. ಅದು ಬಿಟ್ಟರೆ ಸೂಪರಾಗಿತ್ತು. ತುಂಬ ಜನ ಟೂರಿಸ್ಟ್ ಅಂತ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಆದರೆ ಎಷ್ಟೋ ಜನ ಡ್ರಾಪ್ಔಟ್ ಆಗಿದ್ದಾರೆ ನಡ್ಕೊಂಡು ಹೋಗಬೇಕು ಅಂತ.
ಏನಾದರೂ ಬಟ್ ಆಸಮ್ ಇದೆ ಪ್ಲೇಸ್ ಮಾತ್ರ. ಬನ್ನಿ ಹೋಗೋಣ. ಫುಲ್ ಗ್ರೀನ್ ಗ್ರೀನ್ ಗ್ರೀನ್, ತುಂಬ ಚೆನ್ನಾಗಿದೆ. ಬನ್ನಿ ಅಲ್ಲೋಗಿ ತೋರಿಸ್ತೀನಿ ಹೇಗಿದೆ ಅಂತ.
ಸೊ ಫೈನಲಿ ಗಾಡಿ ನಿಲ್ಲಿಸಿ ಈಗ ಹುಳಿಮಾಗೋಡ್ಗೆ ಹೋಗ್ತಾ ಇದ್ದೀವಿ. ಹೇಗಿದೆ ನೋಡಿ, ನಾವೀಗ ನೋಡಬೇಕಾಯ್ತು, ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಸೊ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಂತೆಲ್ಲ ಪ್ರತಿಯೊಂದು ನೋಡೋಣ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಬೇಕು. ಸೊ ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಹೋಗ್ಬೇಕಂತ. ಸೊ ನಾವು ಗಾಡಿನ ಆಲ್ರೆಡಿ ಪಾರ್ಕಿಂಗ್ ಮಾಡಿದ್ವಿ. ಸೊ ಪಾರ್ಕಿಂಗಿಂದ ನೆಕ್ಸ್ಟ್
ಹುಳಿಮಾಗೋಡ್ಗೆ ಹೋಗ್ತಾ ಇದ್ದೀನಿ.
ಅಲ್ಲಿ ಹೋಗಿ ತೋರಿಸ್ತೀನಿ, ಬನ್ನಿ ಹೋಗೋಣ. ಈಗ ಇಲ್ಲಿಂದ ಸ್ಟ್ರೈಟ್ ಹೋಗಬೇಕು. ಎಷ್ಟು ಮುಂದೆ ಇದೆ ಅಂತ ಗೊತ್ತಿಲ್ಲ ನಮಗೂ ಸಹ. ಈಗ ಮುಂದೆ ಹೋಗಬೇಕು. ಮುಂದೆ ಹೋಗಿ ಎಷ್ಟು ಮುಂದೆ ಹೋಗಿ ನಮಗೆಲ್ಲಿ ಮಾಗೋಡ್ ಸಿಗತ್ತೆ, ಫಾಲ್ಸ್ ಸಿಗತ್ತೆ ಅಂತ ನೋಡಬೇಕು. ಯಾಕಂದರೆ ಈಗ ಆಲ್ರೆಡಿ ನಾವು ಒಂದು ಫಾಲ್ಸಿಗೆ ಹೋಗಿ ಬಂದ್ವಿ, ಬಟ್ ಅಲ್ಲಿ ನೋಡಿದ್ರೆ ಒಳಗಡೆ ಬಿಡಲೇ ಇಲ್ಲ ಆಗಿತ್ತು. ಹಾಗಾಗಿ ಸುಮ್ಮನೆ ವೇಸ್ಟ್ ಆಗೋಯ್ತು ನಾವು ಬಂದಿದ್ದು. ಅದಕ್ಕೆ ಹಾಗೆ ಮತ್ತೆ ಜನ್ಕಲ್ ಗುಡ್ಡಕ್ಕೆ ಹೋಗೋಣ ಅಂತ ಬಂದ್ವಿ. ಅದೇ ಟೈಮಿಗೆ ಮತ್ತೆ ಅಲ್ಲಿ ಇದ್ದವ್ರು ಹೇಳಿದ್ರು, ಇಲ್ಲ ನೀವಿಲ್ಲಿ
ಕುಳಿಮಾಗೋಡ್ಗೂ ಹೋಗ್ಬೋದು ಅಂತ.
ಅಲ್ಲಿ ಓಪನ್ ಇದೆ ಅಂತ ಹೇಳಿದರೆ. ಸೊ ಇವಾಗ ಅಲ್ಲಿ ಹೋಗಿ ನೋಡಬೇಕು, ಓಪನ್ ಇದೆಯೋ ಇಲ್ವೋ. ಓಪನ್ ಇದ್ದರೆ ನಿಮಗೆ ತೋರಿಸ್ಬೋದು, ಇಲ್ಲಾಂದರೆ ಮಿಸ್ ಮಾಡ್ಕೊಳ್ತೀರಾ. ಸೊ that ಹೋಗೋಣ ಬನ್ನಿ. ಸೊ ಇಲ್ಲಿ ನೋಡಿ, ಈಗ ರೋಡ್ ಹೇಗಿದೆ ಅಂದರೆ ಮಳೆ ಕಮ್ಮಿ ಇದ್ದು ಹೀಗಿದೆ ರೋಡು. ಇನ್ನೇನಾದರೂ ಮಳೆ ಇದ್ದಿದ್ರೆ ಯಾವ ಥರ ಇರಬೇಡ, ನಾವು ಬರೋಕ್ಕೆ ಆಗ್ತಾ ಇರಲಿಲ್ಲ ಅನ್ಸುತ್ತೆ, ಆ ಥರ ಇದೆ. ಫುಲ್ ಗ್ರೀನರಿ ಗ್ರೀನರಿ, ಒಂದು ಸ್ವಲ್ಪ ಟ್ರಕ್ ಮಾಡ್ಕೊತ ನಡ್ಕೊತ ಹೋಗಬೇಕು. ಸೊ ಹೋಗೋಣ ಬನ್ನಿ.
ಒಂಥರ ಫುಲ್ ನಡ್ಕೊಂಡು ಹೋಗಬೇಕು. ನೋಡ್ತಾ ಇದ್ದೀರಲ್ಲ ಹೇಗಿದೆ ದಾರಿ ಅಂತ. ಫುಲ್ ಮಣ್ಣಿಂದ ದಾರಿ, ಮಣ್ಣು ಕಳ್ಳೆ. ಒಂಚೂರು ಏನಾದರೂ ಗ್ರಿಪ್ ತಪ್ಪಿದ್ರು ಗ್ಯಾರಂಟಿ ಉರುಳೋಕೋಬಿಡ್ತೀವಿ, ಬಿದೋಗ್ಬಿಡ್ತೀವಿ. ಏನಾದರೂ ಬಿದ್ದರೆ ಹಾಗೆ ಇದ್ದರೆ ಏನು ಮರ್ಯಾದೆ ಆಗಲ್ಲ, ಬಟ್ ಎಲ್ಲ ಜನ ಇರ್ತಾರಲ್ವ, ಸ್ವಲ್ಪ ಮರ್ಯಾದೆ ಆಗುತ್ತೆ. ಆದರೂ ಒಂಥರ ಮಜಾ ಫೀಲಿಂಗು, ಮಜಾ ಅನ್ನಿಸ್ತಾ ಇದೆ. ಆದರೆ ಎಲ್ಲಿ ಬಿದ್ದೋಗ್ತೀನಿ ಅನ್ನೋ ಸ್ವಲ್ಪ ಹೆದರಿಕೆ ಬಿಟ್ಟರೆ ಇನ್ನೊಂದು ಎಲ್ಲದು ಅಲ್ಟಿ ಅಂತಲೇ ಹೇಳ್ಬೋದು. ಒಂಥರ ಮಜಾ ಬರ್ತಿದೆ. ಆದರೆ ಫುಲ್
ಆದರೆ ತುಂಬ ಬಿಸಿಲಿದ್ದಾಗ ಬಂದ್ರೆ ಸ್ವಲ್ಪ ಸುಸ್ತಾಗುತ್ತೆ. ಇವಾಗ ಅಂದರೆ ಮತ್ತೊಂದು ಎಂತ ಅಂದರೆ ಇಲ್ಲಿ ಬಿಸಿಲು ಅಷ್ಟು ನಮಗೆ ಗೊತ್ತಾಗಲ್ಲ, ಯಾಕಂದರೆ ಫುಲ್ ಗಿಡಗಳಿರೋದಕ್ಕೋಸ್ಕರ ನಮ್ಗೆ ನೆರಳು ಜಾಸ್ತಿ ಇದೆ. ಹಾಗಾಗಿ ತೊಂದರೆ ಇಲ್ಲದೆ ಈಸಿಯಾಗಿ ಬರ್ಬೋದು ಅಂತಲೇ ಹೇಳ್ಬೋದು. ಆದರೂ ಯಾಕೋ ಸ್ವಲ್ಪ ಸುಸ್ತಾಗ್ತದೆ, ಯಾಕಂದರೆ ಜಾಸ್ತಿ ನಡಿಬೇಕಾಗತ್ತೆ. ಆ ಏರು ಗುಡ್ಡನೆಲ್ಲ ಆಲ್ರೆಡಿ ಗಾಡೀಲಿ ಹತ್ಕೊಂಡು ಬಂದಿರ್ತೀವಲ್ವ, ಅಲ್ಲೇ ಶೇಖ್ ಅಬ್ದುಲ್ ಹತ್ರ ಶೇಕ್ ಆಗ್ತಾ ಇರುತ್ತೆ. ಸೊ ಅಲ್ಲೇ ಸುಸ್ತಾಗಿರುತ್ತೆ. ಇನ್ನು ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಸುಸ್ತಾಗುತ್ತೆ. ನೋಡಿ ಇಷ್ಟು ದೂರ ನಡ್ಕೊಂಡು ಬಂದು ಆವಾಗಲೇ ಅಲ್ಲಿ ಇದ್ದಿದ್ದೆ, ಇವಾಗ ಇಷ್ಟು ದೂರ ಬಂದಿದ್ದೇನೆ.
ಆದರೂ ಏನು ಗೊತ್ತಾ ಫ್ರೆಂಡ್ಸ್, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕಂತ ಹೇಳಿದ್ರೆ ನಾನು ಬಂದಿದ್ದು ಲಿಟ್ರಲಿ ಬೇರೆ ಫಾಲ್ಸ್ ನೋಡೋಕ್ಕೋಸ್ಕರ. ಅಂದರೆ ನಾನು ಕಾನೂರು ಫಾಲ್ಸಿಗೋಸ್ಕರ ಬಂದಿದ್ದು. ಯಲ್ಲಾಪುರದಿಂದ ಅದೊಂದು 30 ಕಿಲೋಮೀಟ್ರ್ ಮುಂದೆ. ಸೊ ಅಲ್ಲಿ ನನ್ನ ಅನ್ಲಕ್ಕೋ ಗೊತ್ತಿಲ್ಲ, ಅಲ್ಲಿ ಫಾಲ್ಸೇ ಮುಚ್ಚಿಬಿಟ್ಟಿದ್ರು. ಹಾಗಾಗಿ ನಾವು ಮತ್ತೆ ಇನ್ನೇನು ಮಾಡೋದು ಅಂತ ಹೇಳ್ಕೊಂಡು ಬಂದಿದ್ದೀವಲ್ಲ, ಅದಕ್ಕೆ ಇಲ್ಲಿ ಯಾವುದಾದ್ರು ಜೇನುಕಲ್ ಗುಡ್ಡ ಅಥವಾ ಏನಾದರೂ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಫೈನಲಿ ನಮಗೊಬ್ರು ಸಿಕ್ಕಿದ್ರು. ಅವರಂದರು, ಇಲ್ಲೇ ಹೋದರೆ ಇಲ್ಲಿ ಡೌನ್ ಸೈಡ್ ನಿಮಗೆ ಕುಳಿಮಾಗೋಡು ಸಿಗತ್ತೆ, ಅದು ತುಂಬ ಚೆನ್ನಾಗಿದೆ ಪ್ಲೇಸು, ಮತ್ತು ಈಗ ಮಳೆ ಕಮ್ಮಿ ಆಗಿದ್ದರಿಂದ ನಿಮ್ಗೆ ಅಲ್ಲಿ ಬಿಡ್ತಾರೆ ಹೋಗಲಿಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ನಾವಿಲ್ಲಿ ಬಂದ್ವಿ.
ಹಗ್ಗ ಹಿಡ್ಕೊ, ಮುಂದ್ಗಡೆ ಹಗ್ಗ ಹಿಡ್ಕೊ. ಹಾ, ಹಿಂಗೆ ಬಾ. ಹಾ ಹಾ, ಹಗ್ಗ ಹಿಡ್ಕೊ, ಹಗ್ಗ ಹಗ್ಗ ಹಿಡ್ಕೊ, ಹಗ್ಗ ಹಿಡ್ಕೊ.
ಇಳಿತಾ ಇದ್ದಾರೆ.
ಫೈನಲಿ ನಾವು ಮುಗಿಸಿದ್ವಿ ಒಂದು ಟ್ರೆಕ್ಕಿಂಗ್. ನೋಡಿ ಹುಲಿಮಾಗೋಡ್ನ ನೋಡಿದ್ರೆ ಈಗ ನೋಡಿ ಹೇಗಿತ್ತು ಅಂತ ನೋಡಿದ್ರೆ ಅದ್ರ ಚಂದ ಹೇಗಿದೆ, ಎಷ್ಟು ಚೆನ್ನಾಗಿದೆ ಅಂತೆಲ್ಲ ನೋಡಿದ್ರೆ ಇಳ್ದಿದ್ದು ನೋಡಿದ್ರೆ ಈಗ ಹತ್ತಿದ್ ನೋಡ್ಬೇಕು. ಸೊ ಈಗ ಟಾಪ್ ಹೋಗ್ತಿದ್ವಿ ನಾವ್ ಎಲ್ಲಿ ಬಂದ್ರು ಟಾಪಿಗೆ ಮತ್ತೆ ಅಲ್ಲಿಗೆ ಹೋಗ್ಬೇಕು. ಟಾಪ್ ನಾವ್ ಎಲ್ಲಿ ಇಳಿದಿದ್ವಿ ಅಲ್ಲಿಗೆ ವಾಪಸ್ ಹೋಗ್ಬೇಕಾಗತ್ತೆ. ಸೊ ನೋಡೋಣ ಅಲ್ಲಿ ಹೇಗಾಗತ್ತೆ ಅಂತ. ಸೊ ಫೈನಲಿ ಮುಗಿಸಿದ್ವಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ಇನ್ ಲಾಸ್ಟಿಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ನಿನ್ನ ಹತ್ರ ಇದು ಉಂಟು ವಾಕರ್ ಡಿಸ್ಟೆನ್ಸ್ ಎಷ್ಟು ಅಂತ ಹೇಳಿ
ಸೊ ಅಲ್ಲಿಗೆ ಹೋಗೋಣ ವಾಪಸ್ಸು, ಆಮೇಲೆ
ಎಷ್ಟು ಕಿಲೋಮೀಟರ್ ಉಂಟು.
ಸೊ ಈಗ ಹೋಗ್ತಾ ಇದ್ದೇವೆ ನೋಡಿ, ನಾನು ತೋರಿಸ್ತಾ ಹೋಗ್ತೀನಿ ಹೇಗೆ ಕಾಣುತ್ತೆ ಅಂತ. ಇನ್ನು ನಾವು ಅಷ್ಟು ದೂರ ಬಂದಿದ್ವಿ, ಅಲ್ಲಿಗಂತ ಹೋಗ್ಬೇಕು. ಫೈನಲಿ ಮುಗಿಸಿದ್ವಿ ನಾವು ಅಲ್ಲೆಲ್ಲ ನೋಡಿದ್ರಲ್ಲ, ಮುಗಿಸಿದ್ದೆಲ್ಲ ನೋಡಿದ್ವಿ. ಸೊ ಈಗ ವಾಪಸ್ ಹೋಗ್ತಾ ಇದ್ದೀವಿ. ಹೇಗಾಗತ್ತೆ, ಎಷ್ಟು ಕಷ್ಟ ಇದೆ ಅಂತೆಲ್ಲ ಹೇಳ್ತಾ ಹೋಗ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಈ ಪ್ಲೇಸಿಗೆಲ್ಲ ಪ್ಲಾಸ್ಟಿಕ್ನ ಹಾಕ್ಬೇಡಿ, ಯಾಕಂದ್ರೆ ಪ್ಲಾಸ್ಟಿಕ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಇದನ್ನೆಲ್ಲ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ. ನೀವೇನಾದ್ರೂ ಹಾಗೇನಾದ್ರು ತಿಂಡಿ ಗಿಂಡಿ ಅಥವಾ ಸ್ನ್ಯಾಕ್ಸ್ ಏನಾದ್ರು ತಗೊಬಂದ್ರು ಅಡ್ಡಿಲ್ಲ, ಬಟ್ ಪ್ಲೀಸ್ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ. ಯಾಕಂತ ಹೇಳಿದ್ರೆ ಇದೇ ಉಳಿವ್ನ ನೆಕ್ಸ್ಟ್ ಪೀಳಿಗೆ ಅವರಿಗೂ ತೋರಿಸ್ಬೇಕಾಗತ್ತೆ ನಾವು. ಹಾಗಾಗಿ ಪ್ಲೀಸ್ ನೋಡಿ, ಇಲ್ಲೆಲ್ಲ ತಿಂದು ಹಾಗೆ ಬಿಸಾಕ್ತೀರಾ, ಯಾವುದೇ ಕಾರಣಕ್ಕೂ ಬಿಸಾಕ್ ಹೋಗೋಕೆ ಹೋಗಬೇಡಿ. ಇವಾಗ ನೆಕ್ಸ್ಟ್ ಬರೋರ್ಗೂ ಕೂಡ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಮತ್ತೆ ಮಾಲಿನ್ಯ ಆಗೋದು ನಮಗೆ ಅಲ್ವಾ. ಸೊ that please ಹೋಗಬೇಡಿ, ಪ್ಲೀಸ್ ಬಿಸಾಡಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ಇಲ್ಲೆಲ್ಲ ಬಿಸಾಡಿದ್ರು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಕಷ್ಟ ಆಗತ್ತೆ. ಹಾಗಾಗಿ ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಆದರೆ ಇನ್ನು ಹತ್ತೋದು ಒಂದೇ ಕಷ್ಟ ಇದೆ. ನಮಗೆ ವ್ಯೂ ಕೂಡ ತುಂಬ ಚೆನ್ನಾಗಿ ಸಿಕ್ತು, ಇವನ್ ಫಾಲ್ಸ್ ತುಂಬ ಚೆನ್ನಾಗಾಯ್ತು ನಮಗೆ. ಅಲ್ಲಿರೋ ಪ್ಲೇಸನ್ನು ಎಷ್ಟು ಚೆನ್ನಾಗಿ ನೋಡಿದ್ವಿ ನೋಡಿ. ಇಷ್ಟು ದೊಡ್ಡ ದೊಡ್ಡ ಬೆಟ್ಟನೆಲ್ಲ ಹತ್ಕೊಬರ್ಬೇಕು, ಅದೇ ದೊಡ್ಡ ಕಷ್ಟ. ನೋಡಿ ಹೇಗಿದೆ ಅಂತ. ಹತ್ತಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಾನು ಟಾಪ್ ಹತ್ತಿರ ಕೂಡಲೇ ನಿಮ್ಗೆ ಮತ್ತೆ ವಿಡಿಯೋ ತೋರಿಸ್ತೇನೆ, ಯಾಕಂದರೆ ಹತ್ತಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ಹೀಗೆ ಇದೆ.
ಈಗ ಇಲ್ಲೊಂದು ಮರ ಸಿಕ್ಕಿತ್ತು, ಆ ಮರದ ಮೇಲೆ ಕುತ್ಕೊಂಡಿದ್ದೀನಿ ಫುಲ್ ಸುಸ್ತಾಗಿ. ಫುಲ್ ಇನ್ನೂ ನಾವು ಬಂದಿದ್ದು ಒಂದು 20% ಇಲ್ಲ, ಇನ್ನೂ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಇನ್ನು ಅಷ್ಟು ದೂರಕ್ಕೆ ಹೆಂಗೆ ಆಗುತ್ತೋ ಗೊತ್ತಿಲ್ಲ. ಬಟ್ ಇದೆಲ್ಲ ಸ್ವಲ್ಪ ಏರ್ತಕ್ಕೆ ಜಾಸ್ತಿ ಇತ್ತು, ಮತ್ತು ಒಂಥರ ಟ್ರೆಕ್ಕಿಂಗ್ ಪ್ಲೇಸ್ ಥರ ಫುಲ್ ಕಷ್ಟ ಕಷ್ಟ ಇತ್ತು. ಅಂದರೆ ನಡ್ಕೊಂಡು ಹೋಗೋದೇ ತುಂಬ ಮರ ಬಿದ್ದಿದ್ದು ಅದೆಲ್ಲ ಇತ್ತು, ಹಾಗಾಗಿ ತುಂಬ ಕಷ್ಟ ಆಯಿತು. ಈಗ ನೆಕ್ಸ್ಟ್ ಈಸಿ ಇರ್ಬೋದು. ಸೊ ಬನ್ನಿ ಅಲ್ಲಿಗೆ ಹೋಗೋಣ. ನೋಡಿ ಹೇಗಿದೆ ನಡ್ಕೊಬರೋ ಜಾಗ, ಚೆನ್ನಾಗಿದೆ. ಆದರೆ ನೋಡಿ ನಾವು ಅವಾಗ ಹೋಗಿದ್ವಿ, ಈಗ ಬಂದು 5:15 ಆಗ್ತಾ ಬಂತು. ನೋಡಿ ಹೇಗಿದಲ್ಲ, ಫುಲ್ ಕಾಡು, ಅದ್ರ ನಡುವೆ ಇನ್ನೊಂದು ಫಾಲ್ಸ್ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಬರೋಕ್ಕೆಲ್ಲ ಮಸ್ತ್ ಆಗುತ್ತೆ. ಹಾಗೆ ನಿಮ್ಗೆ ಕೇಳಿಸ್ತಾ ಇದೆಯಾ? ಬರೀ ಹಕ್ಕಿಗಳದ ಶಬ್ದ ಕೇಳಿಸ್ತಾ ಇದೆ. ಮುಂದೆ ಹೋದಾಗ ನಮಗೆ ಫಾಲ್ಸ್ ಶಬ್ದ ಕೇಳ್ತಿತ್ತು, ನೀರು ಬೀಳೋಂಥ ಶಬ್ದ. ಈಗ ಹಕ್ಕಿಗಳಿದೆ. ಈಗ ಮಳೆ ಇಲ್ಲ, ಹಾಗಾಗಿ ಸ್ವಲ್ಪ ಓಡಾಡಂಗಾದ್ರೂ ಇದೆ. ಮಳೆ ಇದ್ದಾಗಂತೂ ಅದು ಹೇಗೆ ಬರೋಕ್ಕಾಗುತ್ತೋ ಗೊತ್ತಿಲ್ಲ, ಇನ್ನೂ ಕಷ್ಟ ಆಗ್ಬೋದೇನೋ. ಇಲ್ಲಿ ನೋಡಿ ಹೇಗಿದೆ. ನೋಡಿ ಮರ ಎಲ್ಲ ಬಿದ್ದು ಹೇಗಾಗಿದೆ ಅಂತ. ಬನ್ನಿ ಈಗ ಟಾಪಾಗಿ ತೋರಿಸ್ತೀನಿ. ಇಲ್ಲಿಂದ ಬಂದ್ವಿ, ಈಗ ನೋಡಿ ಇಲ್ಲಿ ಹೇಗಿದೆ ಅಂತ. ಈ ನೀರು ರೋಡನ್ನು ಹತ್ತೋದೊಂದು ಕಷ್ಟ ಇದೆ. ಇಳಿಬೇಕಾದ್ರೆ ಇನ್ನೂ ಸುಲಭ ಅನ್ನಿಸ್ಬಿಡ್ತು, ಈಸಿಯಾಗಿ ಇಳಿದ್ಬಿಟ್ವಿ. ಈಗ ಹತ್ತಬೇಕಾದ್ರೆ ನೋಡಿ ಥರ ಉದ್ದ ಥರ ಇದೆ, ಕಷ್ಟ ಇದೆ. ಹೋಗೋಣ. ಸೊ ಫೈನಲಿ ಗಾಡಿ ಪಾರ್ಕಿಂಗ್ ಜಾಗದ ಗಂಟ ಬಂದ್ವಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ. ನಾವೆಷ್ಟೊತ್ತು ಗಂಟ ಇದ್ವಿ
ಕುಳಿ ಮಾಗೋಡ್ ಫಾಲ್ಸಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ
ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತದೆ ಹೋಗಬೇಡಿ. ಸೊ ಮತ್ತೊಂದು ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ tata, bye bye, take care.